ಮೇಡಮ್, ಇಲ್ಲಿಂದ ಹೊರ್ಕೊಂಡು ಹೋಗ್ಲಕ್ ವ್ಯವಸ್ಥೆ ಇಲ್ಲ ಮೇಡಮ್. ಇದು ಡಂಪ್ ಮಾಡಿದ್ರೆ ಇಲ್ಲಿ ನಿಂತದೆ. ಪಾಸ್ ಆಗಲ್ಲ, ಪಾಸ್ ಆಗಲ್ಲ ಸರ್, ಪಾಸ್ ಆಗಲ್ಲ.
ಬೆಳವಣಿಗೆಗೆ ಸರ್, ಅದಕ್ಕೂ ಟೈಮಿಗೆ ಟೈಮಿಗೆ ನಮ್ಗೆ ಹೆಂಗ್ ನೀರು ಆಹಾರ ಬೇಕು ಸರ್, ಅದಕ್ಕೂ ಏನಪ್ಪಾ ಅಂದ್ರೆ ಒಂದು ಜೈಲಮ್ ಫ್ಲೋಯಮ್ ಅಂತ ಟಿಶ್ಯೂ ಇರ್ತಾವ ಸರ್. ಅದ್ರ ಮುಖಾಂತರ ಆಹಾರ ಮ್ಯಾಗ ಹೋಯ್ತು ಸರ್, ಮಣ್ಣಿನ ಮುಖಾಂತರ. ಅದು ಬ್ಲಾಕ್ ಆಗ್ಬಿಡ್ತದೆ ಸರ್ ನೀರಿದ್ದು ಅಂತ ಹೇಳಿದ್ರೆ. ಅದು ಇದನ್ನೇ ಮಾಡ್ಕೊಳಕ್ ಸೆಟ್ ಮಾಡ್ಕೊಳಕ್ ಆಗಲ್ಲ ಸರ್. ಹಿಂಗಾಗಿ ಅದು ಫುಡ್ಡು ಇಲ್ಲ ಮತ್ತು ನೀರು ಇಲ್ಲ ಸರ್.
ಇದು ನೋಡ್ರಿ, ಇದು ನಿಮ್ ಕಣ್ಣಿಗೆ ಎಷ್ಟು ಕಾಣತ್ತದ ಅಷ್ಟು ಪೂರಾ ನೀರ್ ನಿಂತ ನೋಡ್ರಿ.
ಹೌದೌದು.
ಪೂರಾ ಎಷ್ಟು ಕಣ್ಣಿಗೆ ಕಾಣತ್ತದ ಅಷ್ಟು ಮಟ್ಟಿಗೆ ಒಂದ್ 20-25 ಎಕರ್
ಆ ಬ್ರಿಡ್ಜ್
ಪೂರಾ.
ಐಡೆಂಟಿಫೈ ಮಾಡ್ತಾರೆ ಮಾಡಿ ರಿಪೋರ್ಟ್ 48 ಅವರ್ಸ್ ಒಳಗೆ ರಿಪೋರ್ಟ್.
ಇದು ಏನಾಗ್ತದೆ ಮೇಡಮ್, ಇದು ಏನಾಗ್ತದೆ ಈಗ? ಇದೇ ಹಳ್ಳಕ್ ಹೋಯ್ತದ, ಇದೇ ಎಲ್ಲ ಬಾವಿಗೆ ಹೋಯ್ತದ, ಇದೇ ಎಲ್ಲ ಗಡವಂತಿದವ್ರು, ಮಾಣಿಕ್ ನಗರದವರು, ಇವನ್ ಕಾರಂಜಾಗ್ ಬಿ ಹೋಯ್ತದ ಇದು. ಅಂದ್ರೆ ಇಡೀ ಬೀದರ್ ಜಿಲ್ಲಾಕ್ ಎಲ್ಲರಿಗೂ ಇವೇ ನೀರ್ ಬರ್ತಾವ ಅಂತ ಹೇಳಿ ನಾಳೆ.
ಸರಿ ಸರ್, ಎಡಿ
ಮೇಡಮ್, ಸುಮಾರು ಹೋರಾಟ ಮಾಡಿದೇವೆ ಮೇಡಮ್ ನಾವು. ಮತ್ತೆ ಉಪವಾಸ ಸತ್ಯಾಗ್ರಹ ನಿಮ್ದು ತಹಶೀಲ್ ಆಫೀಸ್ ಇದ್ರೆ ನಾವು ಊರವ್ರು ಎಲ್ಲ ನಾಲ್ಕು ಊರು ಕೊಡ್ಬೇಕಂತ ದಯವಿಟ್ಟು.
ಹೇಳ್ತೀನಿ ಸರ್.
ನೋಡ್ರಿ, ಮಾತಾಡಿ ಹೇಳ್ರಿ ಮೇಡಮ್, ಇಮಿಡಿಯೇಟ್. ಸ್ಮೆಲ್ ನೋಡ್ರಿ, ಅದು ಹಾಕಿದ ಕಡಿದೆ ಅದು ಪೂರಾ ಸ್ಮೆಲ್ ಬರ್ತಾ ಇದೆ ಅದು ಅಲ್ಲಿ ಏನು ಬೆಲೆ ಇಲ್ಲ ಈಗ ಡಾಕ್ಟರ್ ಅಲ್ಲಿ. ಅದು ಆ ಜಾಗದಾಗ ಈಗ ಒಂದ್ 10 ವರ್ಷ ಏನು ಬೆಳೆ ಪ್ಲೇನೇ ಇಲ್ಲ. ಈಗ ನೀವು ಹಿಂಗೆ ಇದು ಗಡವಂತಿದ್ದರು ಸುಮಾರು ಸಲ ಹೇಳಿದಾರ, ಹೋರಾಟ ಮಾಡ್ಯಾರ. MLA ಅವ್ರು ಬಂದ್ ನೋಡ್ಯಾರ, MLC ಅವ್ರು ಬಂದ್ ನೋಡ್ಯಾರ, ಅವ್ರ ಪಾಪ ಎಲ್ಲ ಸ್ಟ್ರೈಕ್ ಮಾಡ್ಯಾರ, ಎಲ್ಲ ಮಾಡ್ಯಾರ. ಮಗರ್ ಎಲ್ಲರೂ ಬರ್ಲತ್ತಿದೇವು, ಎಲ್ಲರೂ ಆಫೀಸ್.
ಮೇಡಮ್
ಅದು ಏನ್ ಕೆಮಿಕಲ್ ಅದ ಅಂಬದು ಅದನ್ನ ಟೆಸ್ಟಿಗೆ ಕೊಟ್ಟಿ ಆ ಫ್ಯಾಕ್ಟ್ರಿ ಮ್ಯಾಗ ನೀವು ಕ್ರಮ ತಗೊಂಡ್ರ ಅಂದ್ರೆ ಒಂದ್ ಏನಾರ ಆಯ್ತದ. ಟೆಸ್ಟಿಗೆ ಕೊಟ್ಟು ಕಳ್ಸ್ಲತ್ತೀರಿ, ಆ ರಿಪೋರ್ಟ್ ಹೊಂಟದ. ರಿಪೋರ್ಟ್ ಬಂದ ನಿಮಗೆ ನೀವ್ ಏನ್ ಮಾಡತ್ತೀರಿ ಅಂತ ತಹಶೀಲ್ದಾರ್ಗೂ ಗೊತ್ತಿಲ್ಲ, MLA ಗೊತ್ತಿಲ್ಲ, MLC ಗೊತ್ತಿಲ್ಲ.
ನಮ್ ಹೊಲ ಪೂರಾ ಹಾಳಾಗ್ ಹೋದ್ರಿ ಪೂರಾ ಅದ್ರಾಗ ಬರ್ಸಿವಿ.
ಸರ್, ಕರೆದು ಸ್ಯಾಂಪ್ಲಿಂಗ್.
ಈಗ ಏನಾಗ್ಯದ ಮೇಡಮ್, ಹಿಂಗ್ ಈ ರೀತಿ 4-5 ಸಲ ಆಯ್ತು ಆಗ್ತಾ ಇದ್ದೆ.
ಹಾಂ ಸರ್. ಹಾಂ ಸರ್.
MLA ಅವ್ರು ಬಂದವ್ರು, MLC ಅವ್ರು ಬಂದ್ರು, ಜನಪ್ರತಿನಿಧಿ ಎಲ್ಲರೂ ಬಂದ್ರು, ಊರಿನವರು ಪಂಚಾಯತ್ ಮೆಂಬರ್ ಅಧ್ಯಕ್ಷರು ಎಲ್ಲ ಸ್ಟ್ರೈಕ್ ಮಾಡ್ರು, ಎಲ್ಲ ಮುಗ್ದೋಯ್ತು. ಈಗ ಯಾವ್ದು ಪಾಪ ಅನುಕೂಲ ಅವ್ರಿಗೆ ಮಾಡ್ಕೊಡ್ಬೇಕಲ್ಲ ನಾವೆಲ್ಲ ಸರ್ಕಾರ ವತಿನಿಂದ.
ಸೆಂಟ್ರಲ್ ಟೀಮಿಗೆ ರಿಪೋರ್ಟ್ ಮಾಡ್ಬೇಕು.